ಸೊ ವೀಕ್ಷಕರೇ, welcome back to another video. Bigg Boss ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ನೋಡಿ ಎಲ್ರಿಗೂ ಕೂಡ ಖುಷಿ ಆಗಿರುತ್ತೆ. ಗಿಲ್ಲಿಯವರ ಆಸೆನೂ ಕೂಡ ಇಲ್ಲಿ ನೆರವೇರಿದೆ. ಬನ್ನಿ ಫಸ್ಟ್ ಪ್ರೋಮೋದು ಝಲಕ್ ಹೇಗಿದೆ ಅಂತ ನೋಡೋಣ, ಆ ನಂತರ ಒಂದೊಂದೇ ಇಲ್ಲಿ ಮಾತಾಡ್ತಾ ಹೋಗೋಣ.
ಕ್ಯಾಪ್ಟನ್ ರೂಮ್ ಬಂದಿರೋದು ಎಲ್ಲರೂ ನನ್ನ ನೋಡ್ಲಿ ಅಂತ, ನನಗೆಲ್ಲರೂ ಕಾಣ್ಲಿ ಅಂತ.
ಗಿಲ್ಲಿ, ನಿಮ್ಮ ಮೈಕನ್ನು ಧರಿಸಿಕೊಳ್ಳಿ.
ಎಸ್, ನೋಡಿದ್ರಲ್ಲ ನೋಡಿ, ಇವಾಗ ಬಿಗ್ ಬಾಸ್ ಏನ್ ಹೇಳಿದ್ರು ಅಂತಂದ್ರೆ, ಅತ್ಯಧಿಕ ಮತಗಳಿಂದ ಸೂಚಿಸಲ್ಪಟ್ಟಿರುವ ಗಿಲ್ಲಿ ಹಾಗೂ ಅಶ್ವಿನಿ ಅವರು ಇಬ್ರು ಕೂಡ ಕ್ಯಾಪ್ಟನ್ಸಿ ಅಭ್ಯರ್ಥಿಗಳಾಗಿ ಆಯ್ಕೆಯಾಗಿದ್ದೀರಾ ಅಂತ ಇಲ್ಲಿ ಹೇಳಿದ್ರು. ಅದಕ್ಕೆ ಇಲ್ಲಿ ಗಿಲ್ಲಿ ಅವರು ಕ್ಯಾಪ್ಟನ್ನೇ ಆಗ್ಬಿಟ್ಟೆ ಅಂತ ಅವ್ರು ಅನ್ಕೊಂಡಿದ್ರು. ಅಂದ್ರೆ ಯಾರು ಇಲ್ಲಿ ಜಾಸ್ತಿ ವೋಟ್ಗಳು ಬರುತ್ತೆ ಅವ್ರು ಡೈರೆಕ್ಟ್ ಆಗಿ ಕ್ಯಾಪ್ಟನ್ ಆಗಬಹುದು ಅಂತ ಗಿಲ್ಲಿ ಅವರು ಅನ್ಕೊಂಡಿದ್ರು. ಆದ್ರೆ ಇಲ್ಲಿ ಕ್ಯಾಪ್ಟನ್ಸಿ ರೇಸ್ ಬಂದಿದ್ರು, ಅವ್ರು ಕ್ಯಾಪ್ಟನ್ ಆಗಿರ್ಲಿಲ್ಲ. ಏನಕ್ಕೆ ಅಂದ್ರೆ ಒಂದು ಗೇಮ್ ಕೂಡ ಇಲ್ಲಿ ಇಟ್ಟಿದಾರಲ್ವಾ, ಇದ್ರ ಬಗ್ಗೆ ಸುಮಾರು ಜನಗಳು ಇಲ್ಲಿ ಮಾತಾಡಿದ್ರು. ನೀವು ಕೂಡ ಅಬ್ಸರ್ವ್ ಮಾಡಿರ್ತೀರಾ ಅಂತ ಅನ್ಕೊಂತೀನಿ. ಅಂದ್ರೆ ಮುಂದೊಂದು ಹಿಂದೊಂದು ಮಾತಾಡ್ತಾರೆ ಅಂತಾರಲ್ಲ, ಆ ರೀತಿಯಾಗಿ ಇಲ್ಲಿ ರಘು ಅವರು ಏನೇ ಇದ್ರು ಕೂಡ ಗಿಲ್ಲಿಯವ್ರ ಹತ್ರನೂ ಹೇಳಿದ್ದಾರೆ, ಓಕೆ. ಆದ್ರೆ ಇಲ್ಲಿ ಗಿಲ್ಲಿಯವರು ಕ್ಯಾಪ್ಟನ್ ಆಗ್ತಾರೋ ರೀತಿ ಯಾರಿಗೂ ಕೂಡ ಇಲ್ಲಿ ಇಷ್ಟ ಆಗಿರ್ಲಿಲ್ಲ. ಕೆಲವೊಬ್ರಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಜನಕ್ಕೆ ಇಷ್ಟನೇ ಇರ್ಲಿಲ್ಲ. ಏನಕ್ಕೆ ಅಂತಂದ್ರೆ ಬಿಗ್ ಬಾಸ್ ಅವರೇ ಇಲ್ಲಿ ಗಿಲ್ಲಿನ ಕ್ಯಾಪ್ಟನ್ ಮಾಡಕ್ಕೆ ಈ ರೀತಿಯಾಗಿ ತಂದಿರೋದು ಅಂತ ಇಲ್ಲಿ ಹೇಳಿದ್ರು. ಕಳೆದ ವಾರ ಕೂಡ ಇಲ್ಲಿ ಅಷ್ಟೇ ನೀವು ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ಏನು ಕಾವ್ಯ ಅವ್ರ ಕ್ಯಾಪ್ಟನ್ನೇ ಆಗ್ತಿರ್ಲಿಲ್ಲ, ಒಂದು ಟಾಸ್ಕ್ ಕೊಟ್ಟಿದ್ರೆ ಅಂತ ಇಲ್ಲಿ ಮಾತಾಡಿದ್ರು. ಮತ್ತೆ ಹತ್ರ ಬರಬಾರ್ದು ಅಂತ ಅಂದ್ಬಿಟ್ಟು ಇಲ್ಲಿ ಬಿಗ್ ಬಾಸ್ ಅವರು ಸಖತ್ತಾಗಿ ತಲೆ ಯೂಸ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಕಳೆದ ವಾರ ಕಾವ್ಯ ಅವ್ರು ಕ್ಯಾಪ್ಟನ್ ಆಗಿದ್ರು, ಈ ವಾರ ಬಂದ್ಬಿಟ್ಟು ಗಿಲ್ಲಿ ಅವರು ಇಲ್ಲಿ ಕ್ಯಾಪ್ಟನ್ ಆಗಿದ್ದಾರೆ. ಆದ್ರೆ ನೋಡಿ, ಅವ್ರು ಹೇಳಿದ ತಕ್ಷಣನೇ ಬಿಗ್ ಬಾಸ್ ಡೈರೆಕ್ಟ್ ಆಗಿ ಕ್ಯಾಪ್ಟನ್ ಆದ್ರು ಅಂತ ಅಂದ್ಬಿಟ್ಟು ಹೇಳಿದ್ರು ಅಂತ ಅಂದ್ಬಿಟ್ಟು ಧನ್ಯವಾದ ತಿಳಿಸಲ್ಲ ಅಂತ ಎದ್ರು ಗಿಲ್ಲಿ ಅವರು. ಆದ್ರೆ ಅಶ್ವಿನಿ ಅವರು ಅವರು ಕೂಡ ಕ್ಯಾಪ್ಟನ್ಸಿ ರೇಸಲ್ಲಿ ಇದ್ದಾರೆ ಅಂತ ಹೇಳಿದ ತಕ್ಷಣ ಇಲ್ಲಿ ಅವ್ರ ಮುಖಾನೇ ಸಬ್ಗಾಗೋಯ್ತು ಗಿಲ್ಲಿ ಅವ್ರದ್ದು. ಏನಪ್ಪ ಏನ್ ಹಿಂಗ್ ಟ್ವಿಸ್ಟ್ ಕೊಟ್ರು ಬಿಗ್ ಬಾಸ್ ಅಂತ ಅಂದ್ಬಿಟ್ಟು. ನೋಡೋಣ, ಎಪಿಸೋಡ್ ನೋಡಿದಾಗ ಇನ್ನು ಇಬ್ರು ಏನೇನು ಮಾತಾಡಿದ್ರು ಅಂತ ಅಂದ್ಬಿಟ್ಟು ಸಖತ್ತಾಗಿರುತ್ತೆ ನಿಜವಾಗ್ಲೂ ಕೂಡ. ಅಂದ್ರೆ ಯಾರ್ಯಾರು ವೆಯ್ಟ್ ಮಾಡ್ತಿದ್ರಿ ಇವತ್ತಿನ ಎಪಿಸೋಡ್ಗೋಸ್ಕರನೇ, ಯಾರ್ಯಾರು ವೆಯ್ಟ್ ಮಾಡ್ತಿದ್ದೀರಾ ಅದನ್ನು ಕೂಡ ಇಲ್ಲಿ ಕಮೆಂಟ್ ಅಲ್ಲಿ ತಿಳಿಸಿ. ಇಬ್ರು ಕೂಡ ಆಯ್ಕೆ ಆದ್ರು ಅಂತ ಇಲ್ಲಿ ಹೇಳ್ತಾರೆ. ನೆಕ್ಸ್ಟ್ ಇಲ್ಲಿ ತಮ್ಮ ಬುಟ್ಟಿಯಲ್ಲಿರುವ ಅತಿ ಹೆಚ್ಚು ಚೆಂಡುಗಳನ್ನು ಹೊಂದಿರುವ ಅಭ್ಯರ್ಥಿ ಈಗ ಮುಂದಿನ ಕ್ಯಾಪ್ಟನ್ ಆಗಿ ಆಯ್ಕೆ ಆಗ್ತಾರೆ ಅಂತ ಇಲ್ಲಿ ಹೇಳಿದ್ರು. ಅಂದ್ರೆ ನೋಡಿ, ಆ ಬಲೂನ್ ಏನಿದೆ ಆ ಬಲೂನ್ನ ಇಲ್ಲಿ ಹೀಗೆ ಮೇಲ್ಗಡೆ ಹೊಡ್ಕೊಂಡ್ಬಿಟ್ಟು, ಅಂದ್ರೆ ಮೇಲ್ಗಡೆ ಮೇಲ್ಗಡೆನೇ ಇರಬೇಕು, ಅದು ಕೆಳಗಡೆ ಬಿತ್ತು ಅಂತಂದ್ರೆ ಹಾಗೆ ಬಾಲ್ನ ಇಲ್ಲಿ ಕಲೆಕ್ಟ್ ಮಾಡ್ಬೇಕಾಗುತ್ತೆ. ಒಂದ್ಸತಿ ಇಲ್ಲೇನೋ ಮಿಸ್ ಆಗಿದೆ ಪ್ರೋಮೋದಲ್ಲಿ ಬಿಟ್ಟಿರೋ ಪ್ರಕಾರ, ಬಟ್ ಎಷ್ಟ್ ಸತಿ ಮಿಸ್ ಆಗಿದೆ ಅಂತ ನೋಡ್ಬೇಕಾಗತ್ತೆ. ಹೀಗೆ ಬಾಲ್ನ ಮೇಲ್ಗಡೆನೇ ಇರಬೇಕು, ಬಟ್ ಕೆಳಗಡೆ ಬಿತ್ತು ಅಂತಂದ್ರೆ ಅವ್ರು ಎಷ್ಟು ಬಾಲ್ಗಳನ್ನ ಇಲ್ಲಿ ತಗೊಂಡಿರ್ತಾರೋ ಅಷ್ಟು ಬಾಲ್ಗಳನ್ನ ಇಲ್ಲಿ ಮತ್ತೆ ಹಾಕ್ಬೇಕು ಕೆಳಗಡೆ. ಇಲ್ಲಿ ಹೇಳಿದಾರೆ ಅಷ್ಟು ಬಾಲ್ಗಳನ್ನು ಕೂಡ ಕೆಳಗಡೆ ಹಾಕಿ ಅಂತ ಅಂದ್ಬಿಟ್ಟು. ತುಂಬಾ ಚೆನ್ನಾಗಿದೆ ಗೇಮ್ ಕೂಡ. ನೋಡಿ, ಸ್ವಲ್ಪ ಇಲ್ಲಿ ಮೈಕೈ ತರ್ಚ್ಕೊಳ್ಳೋದು ಅವೆಲ್ಲ ಏನೂ ಕೂಡ ಆಗಿಲ್ಲ. ಅಂದ್ರೆ ಬೇರೆ ಗೇಮ್ಗಳಲ್ಲಿ ಜಾಸ್ತಿ ಆಗುತ್ತಲ್ವಾ, ಬಟ್ ಈ ಗೇಮು ತುಂಬಾನೇ ಚೆನ್ನಾಗಿದೆ. ಅಶ್ವಿನಿ ಅವರು ಕೂಡ ಇಲ್ಲಿ ಆಡಿದ್ದಾರೆ. ಅಶ್ವಿನಿ ಅವರು ಕೂಡ ಖುಷಿ ಆಯ್ತು ಕ್ಯಾಪ್ಟನ್ಸಿ ರೇಸಿಗೆ ಬಂದಿದ್ದಾರೆ ಅಂತ ಅಂದ್ಬಿಟ್ಟು. ಬ್ಯಾಡ್ ಲಕ್ ಅಂತ ಹೇಳ್ಬೋದು ಅಶ್ವಿನಿ ಅವ್ರಿಗೆ. ಯಾಕಂತಂದ್ರೆ ನೀವು ಅಬ್ಸರ್ವ್ ಮಾಡೋದು, ಸುಮಾರು ಸತಿ ಕ್ಯಾಪ್ಟನ್ಸಿ ರೇಸ್ಗೆ ಬಂದಿದ್ದಾರೆ, ಸುಮಾರು ನಾಲ್ಕರಿಂದ ಐದೇ ಸತಿ ಏನೋ ಬಂದಿರಬೇಕು ಅವರು ಕ್ಯಾಪ್ಟನ್ಸಿ ರೇಸ್ಗೆ. ಗಿಲ್ಲಿ ಅವರು ಮೂರ್ ಸತಿ ಕ್ಯಾಪ್ಟನ್ಸಿ ರೇಸ್ಗೆ ಬಂದು ಮೂರಕ್ಕೆ ಮುಕ್ತಾಯ ಮಾಡಿ ಇವಾಗ ಕ್ಯಾಪ್ಟನ್ ಕೂಡ ಇಲ್ಲಿ ಆಗಿದ್ದಾರೆ. ಸಖತ್ ಖುಷಿಯಾಗಿರುತ್ತೆ ಅಂತಾನೆ ಹೇಳ್ಬೋದು ಗಿಲ್ಲಿ ಅವ್ರಿಗಂತೂ. ನೋಡಿ, ಅದಾಗಿದ ತಕ್ಷಣ ಈ ಟಾಸ್ಕ್ ಅಲ್ಲಿ ಗೆದ್ದಿರೋದು ಗಿಲ್ಲಿ ಅವರು ಅಂತ ಅಂದ್ಬಿಟ್ಟು ಇಲ್ಲಿ ಅನೌನ್ಸ್ ಮಾಡ್ತಾರೆ ಕಾವ್ಯ ಅವರು ಕೂಡ. ಅಂದ್ರೆ ಗೊತ್ತಾಯ್ತಲ್ವಾ ಈ ವಾರದ ಕ್ಯಾಪ್ಟನ್ ಯಾರಪ್ಪ ಅಂತಂದ್ರೆ ಗಿಲ್ಲಿ ಅವರು ಅಂತ ಅಂದ್ಬಿಟ್ಟು. ನೋಡಿ, ಅಶ್ವಿನಿ ಅವರು ಇಲ್ಲಿ ಆಡಿದ್ರು ಕೂಡ ನೀವು ಎಲ್ಲಾದ್ರೂ ಕೂಡ ಅಬ್ಸರ್ವ್ ಮಾಡ್ಬೋದು, ಅವ್ರು ಸೋತಿದ ತಕ್ಷಣ ಬೇಜಾರು ಮಾಡ್ಕೊಂಡ್ಬಿಟ್ಟು ಒಂದ್ ಕಡೆ ಹೋಗಿ ಕುತ್ಕೊಂತಿದ್ರೆ ಯಾರಿಗೂ ಕೂಡ ಅವ್ರ ಎದುರುಗಡೆ ಯಾರು ಆಡಿರ್ತಾರೋ ಅವ್ರಿಗೆ ಅವ್ರಿಗೆ ಹೋಗ್ಬಿಟ್ಟು ವಿಶ್ ಮಾಡಲ್ಲ ಅವರು. ಇವತ್ತ ಈ ಒಂದು ಎಪಿಸೋಡ್ ನೋಡಿ ಬೇಕಾದ್ರೆ ಸಿಕ್ಕಾಪಟ್ಟೆ ಚೇಂಜಸ್ ಆಗ್ಬಿಟ್ಟಿದ್ದಾರೆ ಅಂತ ಇಲ್ಲಿ ಅನಿಸ್ತದೆ ಅಶ್ವಿನಿ ಅವರು. ಅದೇ ಫ್ಯಾಮಿಲಿ ಏನ್ ಬಂದು ಹೋಗಿದಾರೋ ಬಿಗ್ ಬಾಸ್ ಮನೆಗೆ ಎಲ್ಲರಲ್ಲೂ ಕೂಡ ಇಲ್ಲಿ ಚೇಂಜಸ್ ಕಾಣಿಸ್ತದೆ. ಅದರಲ್ಲೂ ಕೂಡ ಅಶ್ವಿನಿ ಅವರಂತೂ ಸಿಕ್ಕಾಪಟ್ಟೆ ಚೇಂಜ್ ಆಗಿ ಕಾಣಿಸ್ತಾ ಇದ್ದಾರೆ. ಅಂದ್ರೆ ಅವ್ರ ಒಂದು ವ್ಯಕ್ತಿತ್ವ ನಾವೇನ್ ಅನ್ಕೊಂಡಿದ್ವೋ ಆ ವ್ಯಕ್ತಿತ್ವ ಅಲ್ಲ ಅಂತ ಅಂದ್ಬಿಟ್ಟು ಅಟ್ ಪ್ರೆಸೆಂಟ್ ಈ ವೀಕಲ್ಲಿ ಇಲ್ಲಿ ಅನ್ನಿಸ್ತದೆ. ನೋಡೋಣ ಮುಂದಿನ ವೀಕಲ್ಲಿ ಇನ್ನೂ ಯಾವ ತರ ಇಲ್ಲಿ ಕಾಣಿಸ್ಕೊಂತ ಹೋಗ್ತಾರೆ ಅಂತ ಅಂದ್ಬಿಟ್ಟು. ನನಗಂತೂ ತುಂಬಾನೇ ಇಷ್ಟ ಆಯ್ತು. ಎಲ್ಲಾ ಫ್ಯಾಮಿಲಿ ಹತ್ರನೂ ಕೂಡ ತುಂಬಾ ಚೆನ್ನಾಗಿ ಮಾತಾಡಿದ್ರು. ಗಿಲ್ಲಿ ಅವ್ರ ಫ್ಯಾಮಿಲಿ ಹತ್ರ ಮದುವೆ ವಿಚಾರನೂ ಕೂಡ ಇಲ್ಲಿ ಮಾತಾಡಿದ್ರು, ಮದುವೆ ಮಾಡಿ ಅಂತ ಕೂಡ ಇಲ್ಲಿ ಹೇಳಿದ್ರು. ಮತ್ತೆ ಗಿಲ್ಲಿ ನಿನ್ ಮದುವೆ ನಾನು ಮಿಂಚದ್ ಬೇಡವಾ ಅಂತ ಇಲ್ಲಿ ಮಾತಾಡಿದ್ರು. ಅಂದ್ರೆ ಕೆಲವೊಬ್ರಿಗೆ ಏನ್ ಅನ್ಸುತ್ತೆ ಅಂದ್ರೆ ನಾಟಕ ಅಂತ ಅನ್ನಿಸ್ಬಿಡುತ್ತೆ. ಯಾಕಂದ್ರೆ ನಾವು ಅವ್ರ ನಮ್ಮ ಮನ್ಸಲ್ಲೇ ಅವ್ರನ್ನ ಏನ್ ಅನ್ಕೊಂಡ್ಬಿಟ್ಟಿದೀವಿ ಅಂತ ಅಂದ್ರೆ ಅವ್ರು ಕೆಟ್ಟವರು ಕೆಟ್ಟವರು ಅವ್ರು ಸರಿ ಇಲ್ಲ ಅಂತ ಅನ್ಕೊಂಡ್ರೆ ಅದೇ ರೀತಿ ಇಲ್ಲಿ ಉಳ್ಕೊಂಡ್ಬಿಡುತ್ತೆ. ಬಟ್ ಈ ವೀಕ್ ತುಂಬಾನೇ ಚೆನ್ನಾಗಿ ಕಾಣಿಸ್ಕೊಂಡ್ರು ಗಿಲ್ಲಿಯವರು. ಗೆದ್ದಿದ ತಕ್ಷಣ ನೋಡಿ ಇಲ್ಲಿ ಬಂದ್ಬಿಟ್ಟು ಅವರೇ ಇಲ್ಲಿ ಹಣೆ ಕುಂಕುಮನ ಇಲ್ಲಿ ಇಟ್ರು. ಅಂದ್ರೆ ಅವರೇ ಇಲ್ಲಿ ರೆಡಿ ಮಾಡಿದ್ರು. ಎಲ್ರಿಗೂ ಕೂಡ ಖುಷಿ ಇದೆ, ಬಟ್ ಕೆಲವೊಬ್ರಿಗೆ ಖುಷಿ ಇಲ್ಲ. ಬಿಗ್ ಬಾಸ್ ಇಲ್ಲಿ ಈ ರೀತಿಯಾಗಿ ಮಾಡಿದ್ರು ಅಂತ ಅಂದ್ಬಿಟ್ಟು ರಘು ಅವರು ಮತ್ತೆ ಇಲ್ಲಿ ಸೂರಜ್ ಅವರು ಮಾತಾಡ್ಕೊಂತಿದ್ರು. ಅಲ್ಲೇ ರಕ್ಷಿತ್ ಅವರು ಕೂಡ ಇಲ್ಲಿ ಕೂತಿದ್ರು. ಅಂದ್ರೆ ಕಳೆದ ವಾರ ಇಲ್ಲಿ ಎಷ್ಟೊಂದು ಟ್ರೈ ಮಾಡಿದ್ರು ಗಿಲ್ಲಿ ಅವ್ರು ಕ್ಯಾಪ್ಟನ್ ಆಗ್ಲಿ ಅಂತ ಅಂದ್ಬಿಟ್ಟು ರಕ್ಷಿತ್ ಅವರು, ಆದ್ರೂ ಕೂಡ ಆಗ್ಲಿಲ್ಲ. ಬಟ್ ಈ ವೀಕ್ ನೋಡಿ ಅವರು ಕೂಡ ಆಟ ಆಡಿ ಇಲ್ಲಿ ಕ್ಯಾಪ್ಟನ್ ಆಗಿದ್ದಾರೆ. ಯಾರು ಕೂಡ ಅಣಕ್ಸಂಗೆ ಇಲ್ಲ, ನಿನ್ ಕ್ಯಾಪ್ಟನ್ ಆಗಿದೆಯಾ ಬಿಡು, ಏನು ಗೇಮ್ ಆಡ್ಲಿಲ್ಲ ಅಂತ ಅಂದ್ಬಿಟ್ಟು. ಅಂದ್ರೆ ಇವಾಗ ಏನ್ ಹೇಳ್ತಾರೆ ಅಂದ್ರೆ ಈಸಿ ಗೇಮ್ ಕೊಟ್ಬಿಟ್ಟಿದ್ರು ನಿನಗೆ ಅಂತ ಹೇಳಿದ್ರು ಕೂಡ ಇಲ್ಲಿ ಹೇಳ್ಬೋದು. ಅವ್ರ ಗೇಮ್ನ ಗೆದ್ದಿದ ತಕ್ಷಣ ಫಸ್ಟ್ ಇಲ್ಲಿ ಹೋಗಿ ಹಗ್ ಮಾಡ್ಕೊಂಡಿರೋದು ಪ್ರೋಮೋದಲ್ಲಿರೋ ಪ್ರಕಾರ ರಘು ಅವ್ರನ್ನೇ ಫಸ್ಟ್ ಇಲ್ಲಿ ಗಿಲ್ಲಿ ಅವರು ಗೆದ್ದಿದ ತಕ್ಷಣ ಹೋಗಿ ಹಗ್ ಮಾಡ್ಕೊಂಡಿದ್ದು. ನೋಡೋಣ ಏನೇನ್ ಮಾತಾಡಿದ್ರು ಯಾರ್ಯಾರು ಅಂತ ಅಂದ್ಬಿಟ್ಟು. ಇನ್ನು ಪ್ರೋಮೋದಲ್ಲಿರೋ ಪ್ರಕಾರ ಇಲ್ಲಿ ಗಿಲ್ಲಿ ಅವ್ರು ಹೇಳ್ತಾರೆ, ಕ್ಯಾಪ್ಟನ್ ರೂಮ್ಗೆ ಬಂದಿರೋದು ಎಲ್ಲರೂ ನನ್ನ ನೋಡ್ಲಿ ಅಂತ, ನನಗೆ ಎಲ್ಲರೂ ಕಾಣ್ಲಿ ಅಂತ ಇಲ್ಲಿ ಹೇಳಿದ್ರು. ನೋಡಿ ಅಲ್ಲೂ ಕೂಡ ಇಲ್ಲಿ ಕಾಮಿಡಿನ ಇಲ್ಲಿ ಮಾಡಿದ್ರು, ಸಖತ್ತಿತ್ತು. ಆದ್ರೆ ಏನಾಯ್ತು ನೋಡಿ, ಅವ್ರು ಬರ್ತಿದ್ದಂಗೆ ಕ್ಯಾಪ್ಟನ್ ರೂಮಿಗೆ ಬರ್ತಿದ್ದಂಗೆ ಎಲ್ಲರೂ ಕೂಡ ಹಿಂದೆ ಬಂದ್ರು. ಅಶ್ವಿನಿ ಅವರು ಇಲ್ಲಿ ಕುಂಕುಮ ಕೂಡ ಇಲ್ಲಿ ಇಟ್ರು, ಸಖತ್ತಾಗಿ ರೆಡಿ ಆಗಿದ್ದಾರೆ. ಹೌದು, ಇಲ್ಲಿ ಕಾವ್ಯ ಅವ್ರು ಬಂದ್ಬಿಟ್ಟು ಕ್ಯಾಪ್ಟನ್ಸಿ ರೂಮ್ನ ಡೋರ್ನ ಓಪನ್ ಮಾಡಿದ್ರು. ಅದಕ್ಕೆ ಇಲ್ಲಿ ಮೇಯ್ನ್ ಆಗಿ ಇನ್ನೂ ಕ್ಯಾಪ್ಟನ್ಸಿ ರೂಮ್ ಒಳಗಡೆ ಎಂಟ್ರಿನೇ ಕೊಟ್ಟಿಲ್ಲ, ಮೈಕ್ನೇ ಮರ್ತು ಬಂದಿದ್ದಾರೆ. ಮೊದಲನೇ ಹೆಜ್ಜೆಯಲ್ಲೇ ಇಲ್ಲಿ ಮೈಕ್ನ ಅವರೇ ಮರ್ತಿದ್ದಾರೆ. ಅವರೇ ರೂಲ್ಸ್ನ ಎಲ್ರಿಗೂ ಕೂಡ ಮಾಡಬೇಕು, ಅವರೇ ರೂಲ್ಸ್ನ ಫಾಲೋ ಮಾಡಿಲ್ಲ. ಅದಕ್ಕೆ ಗಿಲ್ಲಿ ನಿಮ್ಮ ಮೈಕನ್ನು ಧರಿಸಿಕೊಳ್ಳಿ ಅಂತ ಬಿಗ್ ಬಾಸ್ ಹೇಳಿದ ತಕ್ಷಣನೇ ಇಲ್ಲಿ ಎಲ್ಲರೂ ಕೂಡ ನಗಾಡಿದ್ರು. ಅಂದ್ರೆ ಮೊದಲನೇ ಹೆಜ್ಜೆನೇ ಈ ರೀತಿಯಾಗಿ ತಪ್ಪಾಯ್ತಲ್ವಾ ಅಂತಂದ್ಬಿಟ್ಟು ಎಲ್ಲರೂ ಕೂಡ ಬಿದ್ದು ಬಿದ್ದು ನಗ್ತಾರೆ. ಅದಕ್ಕೋಸ್ಕರ ಕಾವ್ಯ ಅವ್ರು ನೋಡಿ ನೀಟಾಗಿ ಡೋರ್ ಓಪನ್ ಮಾಡ್ಬಿಟ್ಟು ಇಲ್ಲಿ ಕಳ್ಸರು. ಎಲ್ಲರೂ ಕೂಡ ಬಂದಿದಾರಲ್ವಾ, ಅದು ಖುಷಿ. ಯಾಕಂದ್ರೆ ಯಾವಾಗ್ಲೂ ಕೂಡ ಕ್ಯಾಪ್ಟನ್ ರೂಮ್ಗೆ ಹೋಗ್ಬೇಕಾದ್ರೆ ನಾನು ವೈಸ್ ಕ್ಯಾಪ್ಟನ್, ನಾನು ವೈಸ್ ಕ್ಯಾಪ್ಟನ್ ಅಂತ ಇಲ್ಲಿ ಹೇಳ್ತಿದ್ರು. ಅದೇನೋ ಗೊತ್ತಿಲ್ಲ, ಕಾವ್ಯ ಅವ್ರದ್ದು ಆಗಿದ ತಕ್ಷಣನೇ ಅವರು ಅಷ್ಟೇ, ಕಾವ್ಯ ಅವರು ಕೂಡ ಮೂರಕ್ಕೆ ಮುಕ್ತಾಯ ಮಾಡ್ಬಿಟ್ಟು ಕ್ಯಾಪ್ಟನ್ ಆದ್ರು. ಈಗ ಗಿಲ್ಲಿ ಅವರು ಕೂಡ ಸೇಮ್, ಅಂದ್ರೆ ಇಬ್ಬರಲ್ಲೂ ಕೂಡ ಸೇಮ್ ಸೇಮ್ ಆಗಿದೆ ಅಂತಾನೆ ಹೇಳ್ಬೋದು. ಅವರು ಕೂಡ ಕಂಟಿನ್ಯೂಟ್ ಆಗಿ ಕ್ಯಾಪ್ಟನ್ಸಿಗೆ ಬರ್ತಾಯಿದ್ರು, ಕ್ಯಾಪ್ಟನ್ ಆಗ್ತಿರ್ಲಿಲ್ಲ. ಅವರು ಕೂಡ ಕ್ಯಾಪ್ಟನ್ ಆದ್ರು ಕಳೆದ ವಾರ. ಅವ್ರು ಆಗಿದ ತಕ್ಷಣ ಇಲ್ಲಿ ಗಿಲ್ಲಿ ಅವರು ಕೂಡ ಇವಾಗ ಕ್ಯಾಪ್ಟನ್ ಆಗಿದ್ದಾರೆ. ಗಿಲ್ಲಿ ಅವ್ರದ್ದು ಏನೊಂದು ಆಸೆ ಇತ್ತು ಅಂತಂದ್ರೆ ಒಂದ್ಸತಿ ಆದ್ರೂ ಕೂಡ ನಾನು ಇಲ್ಲಿ ಕ್ಯಾಪ್ಟನ್ ಆಗ್ಬೇಕು ಅಂತ ಇಲ್ಲಿ ಆಸೆ ಇತ್ತು. ಕೊನೆಗೆ ಆ ಆಸೆ ಕೂಡ ಇಲ್ಲಿ ಪೂರೈಸಿದೆ. ಎಲ್ಲರೂ ಕೂಡ ಬಂದಿದಾರಲ್ವಾ, ಅದು ಇಲ್ಲಿ ಖುಷಿ. ಇವನ್ ರಘು ಅವ್ರು ಇರ್ಬೋದು, ಅಶ್ವಿನಿ ಅವ್ರು ಇರ್ಬೋದು, ಸ್ಪಂದನ ಅವ್ರು ಇರ್ಬೋದು, ಎಲ್ಲರೂ ಕೂಡ ಇಲ್ಲಿ ಬಂದಿದ್ದಾರೆ. ಅವ್ರನ್ನ ಒಳಗಡೆ ಕಳಿಸ್ಬೇಕಾರೆ. ಬಟ್ ಕಾವ್ಯ ಅವ್ರಿಗೆ ಯಾರು ಬರಲೇ ಇಲ್ಲ, ಅವ್ರ ಪಾಡಿಗೆ ಅವ್ರು ಕುತ್ಕೊಂಡಿದ್ರು. ನೀವು ಅಬ್ಸರ್ವ್ ಮಾಡ್ಬೋದು, ಸೂರಜ್ ಅವರು ಕಾವ್ಯ ಅವರು ಇದ್ದಾಗ ಇಲ್ಲಿ ಅವ್ರೊಬ್ಬರೇ ಹೋದ್ರು ಕ್ಯಾಪ್ಟನ್ ರೂಮ್ ಹತ್ರ. ಏನಕ್ಕೆ ಅಂತಂದ್ರೆ ನಿಮ್ಮ ಹತ್ರ ಯಾರು ಶತ್ರುಗಳಿದ್ದಾರೆ, ಯಾರು ಮಿತ್ರಗಳಿದ್ದಾರೆ ಅಂತ ನಿಮ್ಗೆ ಗೊತ್ತಾಗುತ್ತೆ ಅಂತ ಅಂದ್ಬಿಟ್ಟು ಕಿಚ್ಚ ಸುದೀಪ್ ಸರ್ ಕೂಡ ಇಲ್ಲಿ ಹೇಳಿದ್ರು. ಸದ್ಯ ಇವಾಗ ಗಿಲ್ಲಿ ಅವ್ರಿಗೆ ಕ್ಯಾಪ್ಟನ್ಸಿ ರೂಮ್ ಅವ್ರು ಹೋಗ್ಬೇಕಾದ್ರೆ ಅಶ್ವಿನಿ ಅವರೇ ಇಲ್ಲಿ ಕುಂಕುಮ ಇಟ್ಬಿಟ್ಟು ಅದೇ ತಿಲಕ ಅಂತ ಇಡ್ತಾರಲ್ಲ ಅದನ್ನ ಇಟ್ಟುಬಿಟ್ಟು ಇವಾಗ ಕಳ್ಸಿದ್ರು. ಅದೇ ಮೈಕ್ ನ ಮರ್ತಿದ್ದಾರೆ. ಗಿಲ್ಲಿ ಅವ್ರ ಅಭಿಮಾನಿಗಳಿಗಂತೂ ಸಖತ್ ಇಲ್ಲಿ ಖುಷಿಯಾಗಿರುತ್ತೆ. ಒಂದು ಆಡ್ಕೊಳಕ್ಕೆ ವಿಷಯ ಅಂತೂ ಇಲ್ಲಿ ಸಿಕ್ಲಿಲ್ಲ. ಅಂದ್ರೆ ಆಡ್ಕೊಂತಾರಲ್ವಾ ಇಲ್ಲಿ ಗಿಲ್ಲಿ ಅವ್ರಿಗೆ ಬಗ್ಗೆ ಯಾರ್ಯಾರು ಹಿಂದಿಂದ ಇಲ್ಲಿ ಆಡ್ಕೊಂಡಿದ್ರು ಮತ್ತೆ ಮಾತಾಡ್ಕೊಂಡಿದ್ರು ಅಂತ ಬಿಟ್ಟು ಇವತ್ತ ಒಂದು ವಿಡಿಯೋಗಳನ್ನ ತೋರ್ಸೋದು ತುಂಬಾನೇ ಚೆನ್ನಾಗಿರುತ್ತೆ. ಯಾರ್ಯಾರು ಇವ್ರ ಹಿಂದ್ಗಡೆ ಏನೇನ್ ಮಾತಾಡ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಲೈವ್ ಅಲ್ಲಿ ನೋಡೋರ್ಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ ಯಾರ್ಯಾರು ಏನೇನ್ ಇಲ್ಲಿ ಹಿಂದ್ಗಡೆ ಮಾತಾಡ್ಕೊಂಡ್ರು ಅಂತ ಅಂದ್ಬಿಟ್ಟು. ಇಲ್ಲಿ ರಘು ಅವರು, ಸೂರಜ್ ಅವರು ಮತ್ತೆ ಅಲ್ಲಿ ರಕ್ಷಿತ್ ಅವ್ರು ಬೆಡ್ ಮೇಲೆ ಕುತ್ಕೊಂಡು ಮಾತಾಡ್ಬೇಕಾದ್ರೆ ಈಸಿಯಾಗಿ ಕ್ಯಾಪ್ಟನ್ ಆಗ್ಬಿಟ್ನಲ್ಲ ಬಿಡಪ್ಪ ಅಂತ ಅಂದ್ಬಿಟ್ಟು ಅಂದ್ರೆ ಬಿಗ್ ಬಾಸ್ ಅವರೇ ಈ ರೀತಿಯಾಗಿ ಮಾಡಿದ್ರಲ್ಲ ಅಂತ ಅಂದ್ಬಿಟ್ಟು ಇದನ್ನ ತೋರಿಸಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲ ಅಣ್ಣ ನೋಡಿ ನಾನು ಕೂಡ ಇಲ್ಲಿ ಗೇಮ್ ಮಾಡ್ಬಿಟ್ಟು ಗೆದ್ದಿದ್ದೀನಿ ಅಂತ ಅಂದ್ಬಿಟ್ಟು ಗಿಲ್ಲಿ ಅವರು ಹೇಳ್ಕೊಳ್ಬೋದು. ಮತ್ತೆ ಬೇರೆ ಎಲ್ಲ ವಿಚಾರಗಳು ಇಲ್ಲಿ ಅಬ್ಸರ್ವ್ ಮಾಡ್ತಾ ಹೋದ್ರೆ ಇವತ್ತಿನ ಎಪಿಸೋಡು ಇಲ್ಲಿ ಹೇಗಿರುತ್ತೆ ಮತ್ತೆ ಇಲ್ಲಿ ಇವ ಇವತ್ತ ನೀವು ಅಬ್ಸರ್ವ್ ಮಾಡ್ಬೋದು ಹನ್ನೊಂದು ಗಂಟೆವರೆಗೂ ಇಲ್ಲಿ ವೋಟಿಂಗ್ ಲೈನು ಓಪನ್ ಇದೆ. ಅಂದ್ರೆ ಇಲ್ಲಿ ನಾಳೆ ಎಲಿಮಿನೇಷನ್ ಇದೆ ಅಂತ ಕೂಡ ಇಲ್ಲಿ ಗೊತ್ತಾಗ್ತಿದೆ. ಅಂದ್ರೆ ಹನ್ನೊಂದು ಗಂಟೆವರೆಗೂ ಓಪನ್ ಇದೆ ಅಂತ ಅಂದ್ರೆ ಅದಾದ್ಮೇಲೆ ಎಲಿಮಿನೇಷನ್ ಅಂತಂದ್ರೆ ಈಗ ನಾಳೆ ಎಲಿಮಿನೇಷನ್ ಮಾಡ್ತಾರೆ. ಯಾಕಂದ್ರೆ ಕಿಚ್ಚ ಸುದೀಪ್ ಸರ್ ಇವತ್ತ ಬರಲ್ವಲ್ಲ, ಅದಕ್ಕೋಸ್ಕರನೇ ಯಾರು ಬರ್ತಾರೆ ಮತ್ತೆ ಇಲ್ಲಿ ಯಾವ ಮೂವಿ ಇವಾಗ ರಿಲೀಸಿಂಗ್ ಇದೆ. ಆಲ್ಮೋಸ್ಟ್ ಇವಾಗ ರಿಲೀಸಿಂಗ್ ಇರೋದು ಕೆ ಡಿ ಮೂವಿ, ಪ್ರೇಮ್ ಸಾರು ಮತ್ತೆ ಇಲ್ಲಿ ಧ್ರುವ ಸರ್ಜಾ ಅವರು ಬರಬಹುದೇನೋ, ಮತ್ತೆ ಹೀರೋಯಿನ್ ಕೂಡ ಇಲ್ಲಿ ರೇಷ್ಮಾ ನಾನಯ್ಯ ಅವರು ಕೂಡ ಬರ್ಬೋದೇನೋ, ಕಾದು ನೋಡೋಣ ವೀಕ್ಷಕರೇ. ಪ್ರತಿ ವಾರ ಕೂಡ ಯಾವ ಫಿಲಮ್ ರಿಲೀಸ್ ಇದೆ ಅವರೆಲ್ಲರೂ ಕೂಡ ಇಲ್ಲಿ ಬಂದಿದ್ದಾರೆ ಬಿಗ್ ಬಾಸ್ ಮನೆಯೊಳಗಡೆ. ಸದ್ಯ ಈ ವೀಕು ಯಾರು ಬರ್ತಾರೆ ಅಂತ ಕಾದು ನೋಡೋಣ. ಕಿಚ್ಚ ಸುದೀಪ್ ಸರ್ ಬಂದಿಲ್ಲ ಅಂತಂದ್ರೆ ಅವ್ರ ಪರವಾಗಿ ಇಲ್ಲಿ ಯಾರಾದ್ರೂ ಬರ್ತಾರಾ ಅಥವಾ ಹಾಗೆ ಇಲ್ಲಿ ಮಿಡ್ ನೈಟ್ ಎಲಿಮಿನೇಷನ್ ಏನಾದ್ರೂ ಇಲ್ಲಿ ಮಾಡ್ತಾರಾ ಅಂತ ಇಲ್ಲಿ ಕಾದು ನೋಡ್ಬೇಕಾಗುತ್ತೆ. ವೀಕ್ಷಕರ, ನಿಮ್ಮ ನೆಚ್ಚಿನ ಸ್ಪರ್ಧೆಗೆ ವೋಟ್ ಹಾಕಿದ್ದೀರಾ ಅಂತ ಅನ್ಕೊಂತೀನಿ. ಆಲ್ಮೋಸ್ಟ್ ಈ ವೀಕು ಯಾರು ಹೋದ್ರೆ ಚೆನ್ನಾಗಿರುತ್ತೆ, ಯಾವೊಂದು ಕಾರಣಕ್ಕೆ ಹೋಗ್ಬೇಕು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.